ನಟರಾಜ್ ಅವರೇ, ಏನ್ ವರ್ಕ್ ಆಗಿದೆ, ಏನ್ ವರ್ಕ್ ಆಗಿಲ್ಲ, ಯಾರಿಗೇನ್ ಪಾಸಿಟಿವ್ ಆಗಿದೆ, ಯಾರಿಗೇನ್ ಮೈನಸ್ ಆಗಿದೆ, ಒಂದ್ ಲೆಕ್ಕಕ್ಕೆ ಸಿಗ್ತಾ ಇದೆಯಾ, ವಿಶ್ಲೇಷಣೆಗೆ ಸಿಗ್ತಾ ಇದೆಯಾ?
ಹಾ ಹೇಗೆ ಅಂದ್ರೆ ಒಟ್ಟಾರೆ ಈ ಚುನಾವಣೆಯಲ್ಲಿ ಬಿಹಾರ ಅಸ್ಮಿತೆ ಅಂತ ಇದೆಯಲ್ಲ, ಆ ಬಿಹಾರ ಅಸ್ಮಿತೆ ಅನ್ನುವಂಥದ್ದು ಎನ್ ಡಿ ಎ ಮೈತ್ರಿಕೂಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ವರ್ಕೌಟ್ ಆಗಿದೆ. ಈಗ ವೋಟ್ ಚೋರಿ ಅನ್ನುವಂಥದ್ದು ಬಿಹಾರದ ಸಮಸ್ಯೆ ಅಲ್ಲ, ಅದು ರಾಷ್ಟ್ರೀಯ ಮಟ್ಟದ ಸಮಸ್ಯೆ. ಆ ರಾಷ್ಟ್ರೀಯ ಮಟ್ಟದ ಸಮಸ್ಯೆಯನ್ನ ಬಿಹಾರದ ಸಮಸ್ಯೆ ಅನ್ನೋ ರೀತಿಯಲ್ಲಿ ಬಿಂಬಿಸಿಕೊಟ್ಟಂತ ಕಾಂಗ್ರೆಸ್ ಪಕ್ಷ ಇಲ್ಲಿ ದೊಡ್ಡ ಮಟ್ಟದ ಹಿನ್ನಡೆಯನ್ನ ಅನುಭವಿಸಿದೆ. ಹಾಗೆ ತೇಜಸ್ವಿ ಯಾದವ್ ಅವರ ಒಂದು ಆರೋಗೆನ್ಸ್ ಇದೆಯಲ್ಲ, ನಾನ್ ನಾಳೆನೆ ಪ್ರಮಾಣ ವಚನ ಸ್ವೀಕಾರ ಮಾಡ್ಬಿಡ್ತೀನಿ, ನನಗೆ ದೊಡ್ಡ ಪ್ರಮಾಣದ ಬಹುಮತ ಸಿಗುತ್ತೆ ಅನ್ನುವಂತ ಒಂದು ದೊಡ್ಡ ಪ್ರಮಾಣದ ಆರೋಗ್ಯನ್ಸ್ ಇದೆಯಲ್ಲ ಅದು, ಮತ್ತೆ ಈ ಏನು ಗ್ಯಾರಂಟಿ ಯೋಜನೆಗಳು ಅವೈಜ್ಞಾನಿಕವಾದಂತಹ ರೀತಿಯಲ್ಲಿ ಪ್ರಕಟ ಮಾಡಿದಂತ ಗ್ಯಾರಂಟಿ ಯೋಜನೆಗಳು, ಬಿಹಾರದ ಒಟ್ಟು ಬಜೆಟ್ ಮತ್ತೆ ಇವರು ಕೊಡುವಂತ ಫ್ರೀ ಬಿ ಅಂದ್ರೆ ಮಹಿಳೆಯರಿಗೆ ಕೊಟ್ಟಂತ ಕೊಡು ಕೊಡುವ ಕೊಡುವುದಾಗಿ ಹೇಳಿದಂತ ಒಂದು ಯೋಜನೆ ಇದೆಯಲ್ಲ, ಶೇಕಡ ಅರ್ಧಕ್ಕಿಂತ ಹೆಚ್ಚಿನ ಪ್ರಮಾಣ ಬರೀ ಆ ಯೋಜನೆಗಳಿಗೆ ಆಗುತ್ತೆ. ಹಾಗಾಗಿ ಜನ ಅದನ್ನ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪ್ರತಿಪಕ್ಷ ಈ ಈ ರೀತಿಯಾದಂತಹ ಒಂದು ಘೋಷಣೆಯನ್ನು ಏನು ಈ ಕಾಂಗ್ರೆಸ್ ಯಾರು ತೇಜಸ್ವಿ ಯಾದವ್ ಘೋಷಣೆ ಮಾಡಿದಂತ ಯೋಜನೆ ಎಷ್ಟು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಅತ್ಯಂತ ವ್ಯವಸ್ಥಿತವಾಗಿ ಎನ್ ಡಿ ಎ ಮೈತ್ರಿಕೂಟ ಜನರ ಮುಂದೆ ಇಡ್ಲಿಕ್ಕೆ ಪ್ರಾರಂಭ ಮಾಡಿತು. ಹಾಗಾಗಿ ಜನರು ಎಲ್ಲೋ ಇದೊಂದು ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ತೇಜಸ್ವಿ ಯಾದವ್ ಅವರು ಈ ರೀತಿಯಾದಂತಹ ಘೋಷಣೆಯನ್ನ ಕೊಟ್ರೆ, ಇದನ್ನ ಜಾರಿಗೆ ತಂದ್ರೆ ಬಿಹಾರದ ಆಡಳಿತದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನ ಜನ ಮತದಾರರು ಯೋಚನೆ ಮಾಡಿದ್ರು. ಜೊತೆಗೆ ಅತ್ಯಂತ ಮುಖ್ಯವಾಗಿ ಬಿಹಾರದಲ್ಲಿ ನಡೆದಂತ ಭ್ರಷ್ಟಾಚಾರ, ಯಾವುದೇ ವಿಧಾನಸಭೆ ಚುನಾವಣೆಯಲ್ಲಿ ಜನರ ಜನರ ಮನಸ್ಸನ್ನ ಸೆಳೆಯುವಂಥದ್ದು ದೊಡ್ಡ ಭ್ರಷ್ಟಾಚಾರ ಆರೋಪಗಳು ಗಮನ ಸೆಳೆಯುತ್ತೆ. ಈಗ ಕರ್ನಾಟಕದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ಬಿಜೆಪಿ ವಿರುದ್ಧ ಹೊರಟಂತ ಕಾಂಗ್ರೆಸ್ ದೊಡ್ಡ ಮಟ್ಟದ ಯಶಸ್ಸನ್ನ ಗಳಿಸ್ತು. ಇಲ್ಲಿ ಬಿಹಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಆದ್ರೆ ಯಾವೊಬ್ಬ ನಾಯಕರು ಕೂಡ ಭ್ರಷ್ಟಾಚಾರದ ವಿಷಯವನ್ನ ಪ್ರಸ್ತಾಪ ಮಾಡಲಿಲ್ಲ. ಮಂಜುಳಾ ಅವರು, ನಿಮಗೆ ಗೊತ್ತಿರ್ಬೋದು, ಇಪ್ಪತ್ತಕ್ಕೂ ಹೆಚ್ಚು ಬ್ರಿಡ್ಜ್ಗಳು ಕೊಲ್ಯಾಪ್ಸ್ ಆದವು, ಈ ಚುನಾವಣೆಯಲ್ಲಿ ಇಶ್ಯೂನೇ ಆಗ್ಲಿಲ್ಲ. ಹಲವಾ ಇಂತಹ ಹಲವಾರು ಅಂದ್ರೆ ಸ್ಥಳೀಯವಾದಂತ ಸಮಸ್ಯೆಗಳು ಚುನಾವಣೆಯಲ್ಲಿ ಯಾವುದೇ ರೀತಿಯಾದ ಇಶ್ಯೂ ಆಗ್ಲಿಲ್ಲ. ತೇಜಸ್ವಿ ಯಾದವ್ ಅವರು ಆಲ್ರೆಡಿ ಗೆದ್ದುಬಿಟ್ಟೆ, ನಾನು ಆಗ್ಲೇ ಮುಖ್ಯಮಂತ್ರಿ ಆಗ್ಬಿಟ್ಟೆ, ನಾನು ಮಂತ್ರಿಮಂಡಲ ಆಗಿರ್ಬೇಕು, ಕ್ಯಾಬಿನೆಟ್, ಈ ಈ ರೀತಿಯಾದಂತ ಲೆಕ್ಕಾಚಾರದಲ್ಲಿ ತೊಡಗಿದರೆ ಹೊರತು ಅವರು ಇದನ್ನ ಗಮನಿಸಿಲ್ಲ. ನೋಡಿ, ಚುನಾವಣಾ ಪ್ರಚಾರ ತಂತ್ರ ಇದೆಯಲ್ಲ, ನೀವು ನರೇಂದ್ರ ಮೋದಿ ಅವರ, ಪ್ರಧಾನಿ ನರೇಂದ್ರ ಮೋದಿ ಅವರ ಚುನಾವಣಾ ರಾಜಕಾರಣವನ್ನು ಒಪ್ಲಿ ಬಿಡ್ಲಿ, ಆದ್ರೆ ಅವರೊಂದು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಕೂಡ ಚುನಾವಣೆಯಾಗಿಯೇ ಸ್ವೀಕಾರ ಮಾಡ್ತಾರೆ. ಅದನ್ನ ಅರ್ಥ ಅದು ಯಾವ ಗ್ರಾಮ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಅನ್ನಿಸ್ಕೊಳ್ಳಲ್ಲ. ಆ ರೀತಿಯಾಗಿ ಆ ಚುನಾವಣೆಯಾಗಿ ಏನು ತಗೊಂಡು ಅವರು ಅಗ್ರೆಸಿವ್ ಆಗಿ ಕ್ಯಾಂಪೇನ್ ಮಾಡ್ತಾರೆ.